ಇವಾಗ ಬೇಡ.
ಈಗ ನೀನು ಯಾವ ಟೀಮಲ್ಲಿ ಆಡ್ತೀನಿ ನೀನು?
ಬೆಂಗಳೂರು ಟೀಮಲ್ಲಿ ಆಡ್ತೀನಿ.
ಬೆಂಗಳೂರು ಟೀಮಲ್ಲಿ RCB ಮೇಲೆ.
RCB ಟೀಮಲ್ಲಿ ಆಡ್ತೀನಿ.
ಫೋನ್ ಮಾಡಿದಾರಾ ನಿಮಗೆ ಫ್ರಾಂಚೈಸಿ ಅವರು?
ನಮಗೆ ನಮ್ಮ ನಾರಾಯಣ ಅಂಕಲ್ವೇ 10 ಟೀಮು.
ಹಾಂ, ನಿಮ್ಮ ಯಾರಿಗೆ RCBಗೆ ಓನರು ನಿಮ್ಮ ನಾರಾಯಣ ಅಂಕಲಾ?
ನಾರಾಯಣ ಅಂಕಲ್ ಓನರು. ನಾರಾಯಣ 10 ಟೀಮ್ಗೆ.
10 ಟೀಮ್ಗೂ ನಿಮ್ಮವ್ರ ಓನರಾ? ಇಲ್ಲ ಐತಲ್ಲಿ ಪೆಟ್ರೋಲ್ ಬಂಕು
ಪೆಟ್ರೋಲ್ ಬಂಕ್ದು ಓನರ್ ನಾರಾಯಣ ಅಂಕಲ್.
ಓನರ್. ನೀನೇನು ಕೆಲ್ಸಕ್ಕೆ ಹೋಗಲ್ಲ?
ನಾನು ಮೊದಲು ಕಂಪ್ನಿ ಕೆಲಸ ಮಾಡಿದ್ದೇನೆ.
ಮೊದ್ಲದ್ದು ಬಿಡು, ಈಗ ನೋಡು ಕೈ ಕಾಲು ಎಲ್ಲ ಚೆನ್ನಾಗಿದೆ. ಹಾಂ, ಏನು ಬಿಸ್ನೆಸ್ ಮಾಡ್ತೀನಿ ನೀನು?
ಬಿಸ್ನೆಸ್ ಮಾಡ್ತೇನೆ ನಾನು.
ಬಿಸ್ನೆಸ್ ಅಂತಂದರೆ ದಿನ ಯಾರ ಹತ್ರನಾದ್ರು ಒಂದು ಟೀ ಕೊಡಿ, ಕಾಫಿ ಕೊಡಿಸಿ ಅಂದೇಳಿ ಇಂಗ್ಲೀಷ್ ಹಾಂ, ನೀನು ಕಂಡೀಷನ್ ಪುರಾಣ ಬೇಡ, ಕೈ ಕಾಲು ಚೆನ್ನಾಗಿದೆ ತಾನೆ?
ಮಾಡಿದ್ದಾರೆ ಕೆಟ್ಟ ಜನರು. ಕಂಡೀಷನ್ ಮಾಡ್ಯಾರು ಕೆಟ್ಟ ಜನರು. ನಾವು ಹಣ ಕೊಡ್ತೇವಿ, ನಾವು ಖಾನ ಕೊಡಿಸ್ತೇವಿ, ನಾವು ಮಾಡಿದ ಕಂಡೀಷನ್ ಮಾಡಿ ನಮ್ಮ ಹಣ ವಸೂಲಿ ಮಾಡ್ತೇವೆ ಅಂತ ಹೇಳ್ಯಾರು. ಅವ್ರು ಮೊದಲು ಸಾಲ ತಗೊಂಡಿದ್ರು.
ಹಾಂ, ಯಾರ ಹತ್ರ? ನಿನ್ನ ಹತ್ರ ಸಾಲ ತೊಗೊಂಡಿದ್ರಾ?
ಅಂಕಲ್ ಕಡೆಯಿಂದ.
ಹಾಂ, ಹಾಂ, ನಿಮ್ಮ ನಾರಾಯಣ ಅಂಕಲ್ ಅಂದರೆ ಯಾರು?
ನಮ್ಮ ನಾರಾಯಣ ಅಂಕಲ್ ಕಡೆಯಿಂದ. ನಾನು ನಮ್ಮ ನಾರಾಯಣ ಅಂಕಲ್.
ನಿನ್ನ ಸ್ವಂತ ಊರು ಯಾವುದು?
ಹಾವೇರಿ.
ಹಾವೇರಿ. ಹಾವೇರಿ ಇದರಲ್ಲಿ ಯಾವ ತಾಲೂಕು?
ಹಾನಗಲ್.
ಹಾಂ, ಹಾನಗಲ್ ತಾಲೂಕು. ಅಲ್ಲಿ ಊರು ಯಾವುದು ನಿಂದು?
ಕಾಮನಹಳ್ಳಿ.
ಹಾಂ, ಕಾಮನಹಳ್ಳಿ.
ಕಾಮನಹಳ್ಳಿ.
ನೀನು ಏನಕ್ಕೆ ಹಿಂಗೆ? ನಾನು ನಾಳೆ ದಿನ 6ರಿಂದ 7 ತಿಂಗಳು ಈ ಹೋಟ್ಲ್ ಹತ್ರ ನೋಡ್ತಾ ಇದ್ದೀನಿ. ನೀನು ಬರೋರ ಹತ್ರನೇ ಭಿಕ್ಷೆ ಕೇಳೋದು ನೀನು. ಅಣ್ಣ ಟೀ ಕೊಡಿಸಿ, ಅದು ಕೊಡಿಸಿ, ನೀನು ಇದೇ ಕತೆ ಪುರಾಣಗಳು ಅವತ್ತಿಂದ ಓದ್ತಾ ಇದೀಯ.
ಮೋಸ ಮಾಡಿದ್ದಾರೆ.
ನೀನು ಮೋಸ ಅದು ಇದು ಅಂತಂದ್ರೆ ಈಗ ಕೈ
ತಗೊಂಡು ನಾವು ಕೊಡಿಸ್ತೀವಿ ಅಂತ ಹೇಳ್ತಾರೆ.
ಈಗ ಸರಿ ತಡಿ, ಒಂದು ನಿಮಿಷ ಇರ, ಒಟ ಒಟ ಮಾತಾಡಬೇಡ, ಕರೆಕ್ಟಾಗಿ ಆನ್ಸರ್ ಮಾಡು. ಕೈ ಕಾಲು ಚೆನ್ನಾಗಿದೆಯಾ ಇಲ್ವಾ?
ನಾನೆಲ್ಲ ಬಿಸ್ನೆಸ್ ಮಾಡ್ತೀನಿ.
ಯಾವ ಮೇಲೆ? ಇಲ್ಲಿ ಬಾ, ನೀನು ಹೋದರೆ ಪೊಲೀಸರು ಹೇಳ್ತೀನಿ ಈಗ ನಡಿ.
ಇಲ್ಲಿ ಬಂದು ಕೂತ್ಕೊಳ್ತೇನೆ ನಾನು.
ನೀ ಇಲ್ಲೇ ಬಂದು ಕೂತ್ಕೋತೀಯ, ಏನಕ್ಕೆ ಅಲ್ಲಿಂದ ಓಡ್ ಬಂದೆ?
ಏನು ನಿಮ್ಗೆ ಹೇಳಿದಲ್ಲ.
ಏನಂತ?
ಕಂಡೀಷನ್ ಮಾಡಿದ್ದಾರೆ, ಕಂಡೀಷನ್ ಮಾಡಿ.
ಬರೀ ನೀನು ಕಂಡೀಷನ್ 6 ತಿಂಗಳಿಂದ 4-5 ಸರಿ ಕೇಳಿದ್ರು ಇದೇ ಹೇಳ್ತಾ ಇರೋದು ನೀನು. ನೋಡಿ ಫ್ರೆಂಡ್ಸ್, ಇವನು ಒಂದು ಹಾವೇರಿ ಜಿಲ್ಲೆಯವನು, ಹಾನಗಲ್ ತಾಲೂಕಲ್ಲ? ಹಾನಗಲ್ ತಾಲೂಕು. ಊರು ಯಾವುದು ನಿಂದು?
ಕಾಮನಹಳ್ಳಿ.
ಹಾಂ, ಕಾಮನಹಳ್ಳಿ.
ಕಾಮನಹಳ್ಳಿ.
ಸೊ ಅಲ್ಲಿ ಸ್ನೇಹಿತರು ಯಾರು ಇದ್ದರೆ ನೋಡಿ, ಈ ವ್ಯಕ್ತಿ ಸುಮಾರು 6ರಿಂದ 7 ತಿಂಗಳು ಹತ್ತತ್ರ ಒಂದು ವರ್ಷದಿಂದ ಈ ಒಂದು ಸ್ವಲ್ಪ ಇಲ್ಲೇ ಓಡಾಡ್ತಿದ್ದಾನೆ, ಅಂದರೆ ಇಲ್ಲಿ ಕನ್ನಿಂಗಮ್ ರೋಡ್ ಹತ್ರ. ಸೊ ಇವನ ಬಗ್ಗೆ ಯಾರಾದರೂ ಮಾಹಿತಿ ಗೊತ್ತಿರೋ ದಯವಿಟ್ಟು ತಿಳಿಸಿ. ಇಲ್ಲೇ ಹತ್ತಿರದ ಪೊಲೀಸ್ ಸ್ಟೇಷನ್ ಕೂಡ ಇದೆ, ಇವನ್ನ ಕಳಿಸ್ಬೋದು. ಆದರೆ ಏನಂದರೆ ಗೊತ್ತಿಲ್ಲ, ಪ್ರತಿಯೊಬ್ಬರ ಹತ್ರ ದಿನಕ್ಕೆ ಒಳ್ಳೆ ಟ್ಯಾಲೆಂಟ್ ಇದೆ, ಇಂಗ್ಲೀಷೆಲ್ಲ ಚೆನ್ನಾಗಿ ಮಾತಾಡ್ತಾನೆ. ಇಂಗ್ಲೀಷೆಲ್ಲ ಬರುತ್ತೆ ನಿಮಗೆ?
ITI education ಕಲ್ತಿದ್ದೇನೆ.
ಎಲ್ಲ ಕಲಿತು ಏನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತ ನಂಗೆ ರೀಸನ್ ಬೇಕು.
ಆಮೇಲೆ ಬಿಸ್ನೆಸ್ ಮಾಡ್ತೇನೆ ನಾನು.
ಯಾವ ಮೇಲೆ?
ಮಾಡ್ತಿದ್ದೇನೆ ಕಂಡೀಷನ್ ಮಾಡಿ ಇಲ್ಲಿ.
ಯಾರ ಹತ್ರ?
ಕೆಟ್ಟ ಜನರು ಹಣ ತಗೊಂಡಿದ್ದಾರೆ.
ಯಾರ ಹತ್ರ? ಅವರೆಲ್ಲಿ ಇಲ್ಲಿ ಬರ್ತಾರಾ ನಿನ್ನ ಹತ್ರ? ಇಲ್ಲಿ ಬರ್ತಾರಾ ನಿನ್ನ ಹತ್ರ?
ಇಲ್ಲೇ ಇದ್ದಾರೆ.
ನೀನು 6 ತಿಂಗಳಿಂದ ಬಂದೇ ಇಲ್ಲ ಮತ್ತೆ?
ಸಬ್ಮಿಟ್ ಮಾಡ್ತಿದ್ದಾರೆ.
ಅಲ್ಲ, 6 ತಿಂಗಳಿಂದ ಬಂದೇ ಇಲ್ಲ ಇಲ್ಲಿಗೆ. 6 ತಿಂಗಳಿಂದ ನಿನ್ನ ಹತ್ರ ದುಡ್ಡು ತಗೊಂಡಿರೋರು ಯಾರೂ ಬಂದಿಲ್ವಲ್ಲ, ಏನಕ್ಕೆ?
ದುಡ್ಡು ತಗೊಂಡವರು ದೂರದಲ್ಲಿದ್ದಾರೆ.
ಹಾಂ, ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ?
ನಮ್ಮ ನಾರಾಯಣ ಅಂಕಲ್ ಮನೇಲಿದ್ದಾರೆ.
ನಿಮ್ಮ ನಾರಾಯಣ ಅಂಕಲ್, ಅದೇ ನಾರಾಯಣ ಅಂಕಲ್, ನಾರಾಯಣ ಅಂಕಲ್ ಯಾರವರು?
Company, Swiggy company owner.
ಹಾಂ ಹಾಂ, ಸರಿ ಆಯಿತು. ಈಗ ನಾನು ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ. ಸುಮಾರು 6ರಿಂದ 7 ತಿಂಗಳು ನೀನು ಇಲ್ಲಿ ನಿಂತ್ಕೊಂತೀಯ, ಟೀ ಕೊಡ್ತೀಯ ಅಂತೀಯ?
ಹೋಟ್ಲಿಗೆ ಜಾಸ್ತಿ ಇನ್ನು ಸ್ವಲ್ಪ ಬಂದಿದ್ದೇನೆ ನಿನ್ನೆ ಮತ್ತು ಇವತ್ತು ಬಂದಿದ್ದೇನೆ.
ಕೇಳ, ನೀನು ಒಂದು ಸ್ವಲ್ಪ ಅಲ್ಲ, 6 ತಿಂಗಳಿಂದ ನೋಡ್ತಿರೋದು ನಾನು.
ಉಪಹಾರ ಕೇಂದ್ರ ಹೋಟ್ಲಲ್ಲಿ ಜಾಸ್ತಿ ಬಂದಿದ್ದೇನೆ.
ನಮ್ಮಲ್ಲಿ ಹೋಟೆಲಲ್ಲಿ ನೀನು ತಗೊಳ್ತಿರೋದಕ್ಕೆ ಬೇಜಾರಿಲ್ಲ. ಕೈ ಕಾಲು ಇಲ್ಲ ಅಂದರೆ ನಿಮ್ಗೆ ಏನಾದ್ರು ಊಟ ತಿಂಡಿ ಕೊಡ್ಸೋಣ.
ನಾನು ದುಡಿದ ಅಮೌಂಟ್ ನಾ ದರೋಡೆ ಮಾಡ್ಕೊಂಡಿದ್ರು, ಕೊಟ್ಟಿಲ್ಲ, ಮೋಸ ಮಾಡಿದ್ದಾರೆ.
ನಿನಗೆಲ್ಲ ನೋಡು ಎಷ್ಟು, ನೋಡು ನೋಡು ಎಷ್ಟು ಇಲ್ಲಿ ನೋಡ ಎಷ್ಟು ಚೆನ್ನಾಗಿದೆ ನೋಡು, ನಿನ್ನ ಕೈ ಕಾಲು ನೋಡ, ನೀನು ನೋಡಿ ಎಷ್ಟು ಚೆನ್ನಾಗಿದೆಯಾ.
ನಮ್ಮ ನಾರಾಯಣ ಅಂಕಲ್ ಕೊಡುವಂತ ಅಮೌಂಟ್ನ ಕೆಟ್ಟ ಜನರು ಕೊಡಂಗಿಲ್ಲ.
ಏಜ್ ಎಷ್ಟು ನಿನಗೆ?
32.
32. ಏನು?
32.
ಹಾಂ ಸರಿ, ನಿನ್ನ ಏನಾದ್ರು ಒಂದು ಕೆಲಸ ಮಾಡ್ಬೋದಲ್ಲ?
ಕಂಡೀಷನ್ ಮುಗಿದ್ಮೇಲೆ ಆಮೇಲೆ ನಾನು ಬಿಸ್ನೆಸ್ ಮಾಡ್ತೇನೆ.
ವಯಸ್ಸಾದವ್ರು ಕೆಲಸ ಮಾಡ್ತಿದಾರಲ್ಲ ಮಾರಾಯ.
ಕಂಡೀಷನ್ ಮುಗಿದ್ಮೇಲೆ ನಾನು ಬಿಸ್ನೆಸ್ ಮಾಡ್ತೇನೆ.
ನೀನು ಬದನೆಕಾಯಿ ಕಂಡೀಷನ್ ಕಂಡೀಷನ್ ಯಾವುದಯ್ಯ ಕಂಡೀಷನ್ ನಿಂದು? ಯಾವ ದುಡ್ಡು ಕೊಟ್ಟಿದ್ಯಾ, ಯಾವ ಇದು ಮಾಡಿದ್ಯಾ ನೀನು? ಬರೀ ನೀನು ಡೈಲಾಗ್ ಹೊಡ್ಕೊಂಡು ಹೊಡ್ಕೊಂಡು ಹೊಡ್ಕೊಂಡು.
7 ವರ್ಷ ಕಂಪ್ನಿಲಿ ಕೆಲಸ ಮಾಡಿದ್ದೇನೆ.
ಹಾಂ
ಜನರು ದುಡ್ಡು ದರೋಡೆ ಮಾಡ್ಕೊಂಡಿದ್ದಾರೆ, ಕೊಟ್ಟಿಲ್ಲ ವಾಪಸ್ಸು.
ಹಾಂ ಬಿಡು, ಹೋಗಿದ್ದು ಹೋಯ್ತು ತಾನೆ. ಕೆಲಸ ಮಾಡ್ಲಿಕ್ಕೆ ಇವಾಗ ಎಲ್ಲರೂ ಕೆಲಸ ಮಾಡು, ಒಂದು 10-12 ಸಾವಿರ ರೂಪಾಯಿ ಸಿಗ್ತದಲ್ಲ ನಿನಗೆ. ಹೊರಗಡೆ ಏನೇ ಕೆಲಸ ಮಾಡಿದ್ರು, ಇಲ್ಲ ITI ಮಾಡಿದ್ದೀನಿ ಅಂತೀಯ, ಏನೋ ಇದು ಮಾಡಿದ್ದೀನಿ ಅಂತೀಯ, ಹೋಗಿ ಯಾವ್ದಾರು ಒಂದು ಕಂಪ್ನಿಲಿ ಕೆಲಸ ಮಾಡ್ಬೋದಲ್ಲ ನೀನು.
ನಾನು ನಮ್ಮ ನಾರಾಯಣ ಅಂಕಲ್ ಹೇಳ್ತೇನೆ. ನಮ್ಮ ನಾರಾಯಣ ಅಂಕಲ್ ಟೊಯೋಟಾ ಕಂಪ್ನಿ ಸಚಿನ್ ಓನರ್ ಇದ್ದಾರೆ.
ಬರೀ ನಾರಾಯಣ ಅಂಕಲ್ ಅಂತೀಯ, ಸ್ವಲ್ಪ ದಿನ ಹೇಳ್ತೀಯ. ನಾನು ಏನಂದೆ ಅವತ್ತೇನಂದೆ ನೀನು?
IPL cricket ಆಡ್ತೀನಿ.
IPL cricket ಆಡ್ತೀಯಾ? ಹಾಂ, ಎಲ್ಲಿ ಫ್ರಾಂಚೈಸಿ ಅವರು ನಿನ್ನ ಫೋನ್ ಮಾಡಿ ಬುಕ್ಕಿಂಗ್ ಮಾಡಿ ಎಷ್ಟು ತೊಗೊಂಡ್ರು ನೀನು? ಒಂದು 2 ಕೋಟಿ ತೊಗೊಂಡ್ರಾ?
ಇನ್ನೂ ತಗೊಂಡಿಲ್ಲ, ಇನ್ನೂ ಆಡಿಲ್ಲ. ನಾನು ಬರೋ IPL ಅಲ್ಲಿ ಆಡ್ತೀನಿ, ಅವಕಾಶ ಆಗಿಲ್ಲ.
ಹಾಂ, ಇದು ಒಂದು ಡೈಲಾಗು. ಇನ್ನೊಂದು ಡೈಲಾಗು, ಸೆಲ್ಫ್ ಪೆಟ್ರೋಲ್ ಬಂಕ್ ಯಾರ್ದು?
ನಮ್ಮ ನಾರಾಯಣ ಅಂಕಲ್ದು.
ನಿಮ್ಮ ನಾರಾಯಣ ಅಂಕಲ್. ಅಲ್ಲಿ ಏನು ಕೆಲಸ ಮಾಡ್ತಿದ್ದೀನಿ ನೀನು?
ಏನಿಲ್ಲ, ನಮ್ಮ ನಾರಾಯಣ ಅಂಕಲ್ದು ನಾನು ಓನರ್ ಇದ್ದಂಗೆ.
ಮತ್ತೆ ನಿಮ್ಮ ನಾರಾಯಣ ಅಂಕಲ್ ಅಂದ್ಮೇಲೆ ನೀನು ಓನರ್ ಇದ್ದಂಗೆ ಅಂದ್ರೆ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಬೋದಲ್ಲ, ಮತ್ತೆ ಏನಕ್ಕೆ ಮಾಡ್ತಿಲ್ಲ ನೀನು?
ನಾನು ಓನರ್ ಇದ್ದಂಗೆ ಅಂದ್ರೆ ನಾನು ಓನರೇ.
ಏನು ಕೆಲಸ ಮಾಡ್ತಿಲ್ಲ ಅಲ್ಲಿ? ಓನರ್ ಅಂದಮೇಲೆ ಸೆಲ್ಫ್ ಪೆಟ್ರೋಲ್ ಬಂಕೆ ನೀನು ಏನು ಕೂತ್ಕೊಂಡು ಕೆಲಸ ಮಾಡಲ್ಲ ಅಲ್ಲಿ ನೀನು?
ನಾ ಕೆಲಸ ಮಾಡೋದಿಲ್ಲ, ನಾನು ಓನರು.
ನೀನು ಓನರ್ ಅಂದರೆ 100 ಜನ ಯಾರು ಹೊಟ್ಟೆ ಹಸ್ದವ್ರಿಗೆ ನೀನು ಊಟ ಕೊಡಿಸ್ಬೇಕು. ಮತ್ತು ನೀನು ಯಾಕೆ ಎಲ್ಲರ ಹತ್ರನೂ "Give me one tea please, give me one coffee please"? ಏನದು ನಿನ್ನ ಭಾಷೆನೂ ಅರ್ಥ?
ಕಂಡೀಷನ್ ಮಾಡಿ ಜನರು ಕಂಡೀಷನ್ ಮಾಡಿ ಮೋಸ ಮಾಡಿದ್ದಾರೆ.
ಹಾಂ ಹಾಂ, ಈಗ ನೋಡು, ಈಗ ಈ ವಿಡಿಯೋನ ಹಾಕ್ತೀನಿ, ನೀನು ಹಾವೇರಿ ಜನಗಳು ನೋಡ್ತಾರೆ, ನಿನ್ನ ಬಗ್ಗೆ ಎಲ್ಲ ಹೇಳ್ತಾರೆ, ಬಂದು ಕರ್ಕೊಂಡು ಹೋಗ್ತಾರೆ ನೋಡು.
ಹಾ,
ಹಾಂ, ನಿನಗೆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ವಾ?
ಇದ್ದಾರೆ, ನಾರಾಯಣ ಅಂಕಲ್ ಮನೇಲಿದ್ದಾರೆ.
ಬರೀ Narayana uncle, Narayana uncle, Narayana uncle. ಏನಕ್ಕೆ ಹಿಂಗೆ ಆಡ್ತೀರ ಅಂತ ಗೊತ್ತಿಲ್ಲ ನೋಡು.
ಇಲ್ಲಿ ನಾರಾಯಣ ಅಂಕಲ್, ಬೆಂಗಳೂರು ನಾರಾಯಣ ಅಂಕಲ್ ಮನೆ ಐತೆ.
ಒಂದು ವಿಷಯ ಹೇಳಕ್ಕೆ ಲಾಸ್ಟ್ದಾಗಿ ನಿನಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಕೇಳು. ನೀನು ಕಷ್ಟಪಟ್ಟು ದುಡಿದ್ರೇ ನಿನಗೊಂದು ವ್ಯಾಲ್ಯೂ ಇರುತ್ತೆ. ನೀನು ಈ ರೀತಿ ನೀನು ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಹಾಂ, ಅಲ್ಲಿ ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಇರುತ್ತೆ.
ನಾನು ಆಮೇಲೆ ಬಿಸ್ನೆಸ್ ಮಾಡ್ತೇನೆ, ಕಂಪನಿ ಮಾಡ್ತೇನೆ.
ಆ ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಹತ್ರ ನೀನು ಏನು ಮಾಡ್ತೀಯ? ರಾತ್ರಿ ಹೊತ್ತು ಅಲ್ಲೇ ಮಲ್ಕೊಳ್ಳೋದು.
ಇಲ್ಲಿ ನಮ್ಮ ರವಿ ಟೀಚರ್ ಇದ್ದಾರೆ, ಪೊಲೀಸ್ ಆಫೀಸರ್ ಇದ್ದಾರೆ.
ಹಾಂ ಹಾಂ ಹಾಂ, ಅದೇನದು ಬ್ಯಾಗಲ್ಲಿ ಏನದು?
ಸ್ವಲ್ಪ ಅಲ್ಲಿ ಬ್ಯಾಗಲ್ಲಿ ಡಾಕ್ಯುಮೆಂಟ್ಸ್
ತೋರಿಸು ಏನೇನು. ಹಾಂ, ತೋರಿಸು, ಏನು ಡಾಕ್ಯುಮೆಂಟ್ ಅದು?
ಸಮನ್ಸ್ ಕೊಟ್ಟಿದ್ದು, ಬ್ಯಾಂಕ್ ಸ್ಟೇಟ್ಮೆಂಟು,
ಒಂದು ನಿಮಿಷ ಕೊಡು, ಕೊಡ್ತೀನಿ ನಾನು. ಏನಪ್ಪ ಇದು?
ಖಾಲಿ ವಾಟರ್ ಬಾಟ್ಲು, ಒಂದು ಬಿಸ್ಕೆಟು
ಹ್ಞೂ, ನಿನ್ನ ಹೆಸ್ರು ಏನಂತ?
ಸಮನ್ಸ್ ಕೊಟ್ಟಿದ್ದು. ನನ್ನ ಹೆಸರು ಮಾರ್ಕಂಡಪ್ಪ.
ಮಾರ್ಕಂಡಪ್ಪ ದೇಸಾಯಿ ಅಂತನಾ? ಹ್ಞೂ ಹ್ಞೂ. ಸಿಸ್ಟರು ಬ್ರದರ್ ಎಲ್ಲ ಇದ್ದಾರಲ್ಲ ನಿಂಗೆ?
ಹ್ಞೂ
ಸುಭಾಷ್ ಚಂದ್ರ ದೇಸಾಯಿ ಅಣ್ಣ ಇದ್ದಾನೆ, ಮತ್ತು ಸಿಸ್ಟರ್ ಸಂಗೀತ ದೇಸಾಯಿ ಅಂತ ಎಲ್ಲ ಇದ್ದಾರೆ.
ಹ್ಞೂ
ಹಾಂ, ಇದು ನಿಮ್ಮ ಮೊಬೈಲ್ ನಂಬರಾ ಇದು?
ಹ್ಞೂ, ನನ್ನ ಮೊಬೈಲ್ ನಂಬರ್.
ಹಾಂ, ನಿಂದೆಲ್ಲ ಫೋನ್ ಎಲ್ಲ?
ಫೋನ್ ಇಲ್ಲ ನಂದು.
ಹಾಂ, ಮತ್ತು ಅದು ಯಾರ್ದು ನಂಬರು?
ನನ್ನ ಮೊದಲು ನನ್ನ ಫೋನ್ ಇದ್ದಾಗ ನಾನು ತಗೊಂಡಿದ್ದ ನಂಬರು, ಇವಾಗ ಫೋನ್ ಇಲ್ಲ.
ಹಾಂ ಹಾಂ, ಹೌದಾ?
ನಾನು ಕೊಂಡ್ಕೊಂಡಿದ್ದ ನಂಬರ್.
ಹ್ಞೂ, ಹಿಡ್ಕೊ ಇದು ಮೇಗಡೆದು ಇಡು, ಮೇಗಡಿದ್ದೀನಿ ನೀನು. ಬರೀ ಇದನ್ನೇ ಮಾಡ್ಕೊಂಡು ಜೀವನ ಅಂದರೆ ಎಷ್ಟು ಜನ ವಯಸ್ಸಾದವರೆಲ್ಲ ದುಡಿತಿದ್ದಾರೆ. ನಿನ್ಗೆ ಏನಯ್ಯ ರೋಗ ನಿನಗೆ ದುಡಿಲಿಕ್ಕೆ?
ಹಾಂ ಸರಿ, ಕೇಳಿದ್ರೆ ನೀನು ಪೆಟ್ರೋಲ್ ಬಂಕ್ ಓನರು, ನಾನು IPL ಆಡ್ತೀನಿ.
police officer ಆಗ್ತೀನಿ, ಪೊಲೀಸ್ ಆಫೀಸರ್ ಆಗ್ತೀನಿ.
ಹಾಂ, ಹಾಂ ಹಾಂ, ಆಗು ಸರಿ ಆಯಿತು. ನೀನು ದಿನ ಇದನ್ನೇ ಮಾಡ್ಕೊಂಡಿದ್ರೆ, ನೀನು ಪೊಲೀಸ್ ಆಫೀಸರ್ ಆಗಿದ್ರೆ ಮತ್ತೆ ಏನಕ್ಕೆ ಈ ಥರ ಡ್ರೆಸ್ಸು ಅಲ್ಲಿ ಮ್ಯಾಕ್ಸಿಮಮ್ ಒಂದು 20 ದಿನದ ಹಾಕೊಂಡು ನಿಂತಿದ್ಯಾ?
ಈ ಹೊಸ ನಿನ್ನೆ ಮತ್ತೆ ತಗೊಂಡಿದ್ದೀನಿ.
ಯಾವ ಮೊನ್ನೆ ತಗೊಂಡಿರೋದು? ಇದು ನಾಳೆ ನಾನು 20 ದಿನದಿಂದ ನೋಡ್ತಾ ಇದ್ದೀನಿ ನಿನ್ನ ಹತ್ರ.
ಇಲ್ಲ, ಮೊನ್ನೆ ತಗೊಂಡೇ, ನಿನ್ನೆಯಿಂದ ಹಾಕೊಂಡಿದ್ದೀನಿ ಇದನ್ನ.
ಹ್ಞೂ, ಮತ್ತು IPL ಅವ್ರು ಏನು ಕೊಟ್ಟಿಲ್ವ ನಿನಗೆ?
ಇಲ್ಲೊಂದು ಐತಿ ಶರ್ಟ್ ಅದನ್ನ.
ಅದೇ IPL ಅವ್ರು ಏನು ಕೊಟ್ಟಿಲ್ವ ನಿನಗೆ?
ಇಲ್ಲ, cricket ಇನ್ನೂ ಆಡಿಲ್ಲ ಅವ್ರು ಯಾರು ಪ್ಲೇಯರ್ಸ್ ಇನ್ನೂ ಕೊಟ್ಟಿಲ್ಲ.
ಮತ್ತೆ ಆಡ್ತೀನಿ ಫ್ರಾಂಚೈಸಿಯವರು ನಾರಾಯಣ ಅಂಕಲ್ದು 10 ಟೀಮುನು ಆನ ಓನರು ಅಂತ ಅಂದೆ.
ಆಡ್ತೀನಿ, ಅವಕಾಶ ಆಗಿಲ್ಲ. DK Shivakumar ಇಲ್ಲಿ ಕಂಡೀಷನ್ ಕೇಳಿದ್ದಾನೆ.
ಹಾಂ, DK Shivakumar ಹತ್ರ ಹೋದ ಅಲ್ಲೇ ರವಿಚಂದ್ರನ್ ಅವರು, DK Shivakumar ಅವರು, ಆಮೇಲೆ ಇನ್ಯಾರ್ಯಾರು ಗೊತ್ತಿದ್ದಾರೆ ನಿನಗೆ?
ಆಮೇಲೆ ಸಬ್ಸ್ಟಿಟ್ಯೂಟ್ ಆದ್ಮೇಲೆ ಎಲ್ಲರೂ ಕಂಡೀಷನ್ ಕೇಳಿದ್ದಾರೆ.
ಇನ್ಯಾರ್ಯಾರು ಗೊತ್ತಿದ್ದಾರೆ? ಇನ್ಯಾರ್ಯಾರು ಗೊತ್ತಿದ್ದಾರೆ ನಿನಗೆ ಅಂತ?
ನಮ್ಮ ನಾರಾಯಣ ಅಂಕಲ್ಲು, ಟೊಯೋಟಾ ಕಂಪ್ನಿ, ಸುಜುಕಿ ಕಂಪ್ನಿ ಓನರು, ಸ್ಲೀಪರ್ ಕಂಪ್ನಿ ಓನರು, KMF owner, BMTC KSRTC owner.
ಹಾಂ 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 ಹಾಂ. ಈಗ ಒಂದು ನಿಮಿಷ ಇರೋ. ಈಗ ನೀನು ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀಯಾ ಹೋಗಲ್ವಾ?
ನೆಕ್ಸ್ಟ್ ನಾನು ಬಿಸ್ನೆಸ್ ಮಾಡ್ತೀನಿ, ಕಂಪನಿ ಮಾಡ್ತೀನಿ.
ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ ಯಾವ್ದಾರು ಕೆಲ್ಸಕ್ಕೆ ಎಷ್ಟಿದೆ ಅಮೌಂಟ್, ಎಷ್ಟಿದೆ ನಿನ್ನ ಹತ್ರ?
ನಮ್ಮ ನಾರಾಯಣ ಅಂಕಲ್ ಕೊಡ್ತಾರೆ ನನಗೆ.
ನಿಮ್ಮ ನಾರಾಯಣ ಅಂಕಲ್ ಯಾರು ಕರ್ಸು, ಫೋನ್ ಮಾಡು, ನಂಬರ್ ಫೋನ್ ಕೊಡು, ನಂಬರ್ ಹೇಳು.
ಟೊಯೋಟಾ ಕಂಪ್ನಿ, ಸುಜುಕಿ ಕಂಪ್ನಿ ಕೊಡ್ತಾರೆ.
ಫೋನ್ ಮಾಡ್ಲಾ? ಫೋನ್ ಮಾಡ್ಲಾ?
ಅವ್ರ ನಂಬರ್ ನನಗೆ ಭಯಪಟ್ಟಿಲ್ಲ ನಾರಾಯಣ ಅಂಕಲ್ದು.
ಮಾಡ್ಲೇನೋ?
ಇಲ್ಲೇ ದೂರದಲ್ಲಿದ್ದಾರೆ, ಅವ್ರಿಗೆ ಕಂಡೀಷನ್ ಮಾಡಿದ್ದಾರೆ ನನ್ನ ಹತ್ರ ಇರಬಾರ್ದು ಅಂತ ಹೇಳಿ.
ಹಾಂ ಸರಿ, ಹಾಂ ಸರಿ ಸರಿ. ನೀನು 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 ವಾದ ಮಾಡೋದು ಜಾಸ್ತಿ, ನೀನು ಮಾತಾಡು. ಸೊ ನಮಸ್ಕಾರ ಫ್ರೆಂಡ್ಸ್, ಇವನು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕಾಮನಹಳ್ಳಿ ಅಂತನಾ? ಕಾಮನಹಳ್ಳಿ ಊರಿನವನು. ಸೊ ಯಾಕೋ ನನಗೆ ಅನಿಸುತ್ತೆ ಇವನ ಮೈಂಡು ಏನೋ ಚೇಂಜ್ ಆಗಿದೆ ಅನಿಸುತ್ತೆ. ಸುಮಾರು ಹತ್ತತ್ರ ಒಂದು 6ರಿಂದ 7 ತಿಂಗಳು ಇದೇ ಕನ್ನಿಂಗ್ಹ್ಯಾಮ್ ರೋಡ್ನಲ್ಲಿ ಅವ್ರಿವ್ರ ಹತ್ರನೂ ಭಿಕ್ಷೆ ಬೇಡ್ಕೊಂಡು ಇದ್ದಾನೆ.
ನಾರಾಯಣ ಅಂಕಲ್ ಅಂತಾರೆ ಸರ್, ಐದು ನಂಬರ್ ಎಷ್ಟು ಸರ? ಕಬ್ಬನ್ ಪಾರ್ಕಲ್ಲಿ ಕೂತ್ಕೊಳ್ತಾನೆ.
ನೋಡೋಣ, ಏನಾದ್ರು ಮಾಡೋಣ. ಯಾರು ಗೊತ್ತಿದ್ರೆ ಪಾಪ ಅವ್ರ ತಾಯಿ ತಂದೆಗೆ ದಯವಿಟ್ಟು ತಿಳಿಸಿ. ಸೊ ಈ ವ್ಯಕ್ತಿಯ ಅವ್ರ ತಂದೆ ತಾಯಿ ಹತ್ರ ಸೇರಿಸುವಂಥ ಕೆಲಸ ಮಾಡೋಣ.
ಆಯ್ತು, ನಮಸ್ಕಾರ. ನಾನು ಕಬ್ಬನ್ ಪಾರ್ಕಲ್ಲಿ.